ಈಗ ರಾಮಾಚಾರಿಗೆ ಕಿಟ್ಟಿಯ ಸತ್ಯ ಗೊತ್ತಾಗುತ್ತೆ. ಯಾಕೆಂದ್ರೆ ಈ ಕಡೆ ರೌಡಿಗಳು ಕಿಟ್ಟಿನ ಒಡೆದು ಕಾರೊಳಗಡೆ ಮಲಗಿಸಿರ್ತಾರೆ. ಆ ಒಂದು ಟೈಮ್ ನಲ್ಲಿ ಕಾರ್ ಬೇರೆ ಸ್ಟಾರ್ಟ್ ಆಗೋದಿಲ್ಲ, ಅದನ್ನ ತಳ್ಬೇಕಾಗುತ್ತೆ. ಒಂದು ಸಂದರ್ಭದಲ್ಲಿ ರಾಮಾಚಾರಿನ ಸಪೋರ್ಟ್ ಕೊಡ್ತಾನೆ. ಆಗ ಇದೇನಿದು ಬ್ಲಡ್ ಅಂತ ನೋಡಿ ಮತ್ತೆ ಬಾಗಿಲು ತೆಗೆದಂತ ಟೈಮ್ ನಲ್ಲಿ ಕಿಟ್ಟಿ ಒಳಗಡೆ ಬಿದೋಗ್ಬಿಟ್ಟಿರ್ತಾನೆ. ಆಗ ಗೊತ್ತಾಗುತ್ತೆ ಪಾಪ ಕಿಟ್ಟಿ ಅಲ್ಲಿಗೆ ಅಂದ್ರೆ ತೀರ್ಥಯಾತ್ರೆಗೆ ಹೊರಟೇ ಇಲ್ಲ, ಟ್ರೈನ್ ಹತ್ತೇ ಇಲ್ಲ, ಇಲ್ಲೇ ಇದ್ದಾನೆ, ಪಾಪ ಕಷ್ಟದಲ್ಲಿದ್ದಾನೆ ಅಂತ. ರೌಡಿಗಳ ಜೊತೆ ಫೈಟ್ ಮಾಡುವಂತ ಸಂದರ್ಭ ಕೂಡ ಈಗ ಎದುರಾಗಿದೆ. ಎಸ್ ಹೌದು, ರಾಮಾಚಾರಿಗೆ ಸ್ವಲ್ಪವೂ ಕೂಡ ಗೊತ್ತೇ ಆಗಿರೋದಿಲ್ಲ, ಡೌಟ್ ಕೂಡ ಬಂದಿರೋದಿಲ್ಲ. ಸೊ ಅಷ್ಟರ ಮಟ್ಟಿಗೆ ರೌಡಿಗಳು ಪ್ಲಾನ್ ಮಾಡಿ ಕಿಟ್ಟಿನ ಒಳಗೆ ಹಾಕೊಂಡಿರ್ತಾರೆ. ನಂತರದಲ್ಲಿ ಒಂದು ಗಾಡಿನ ಮೂವ್ ಮಾಡುವಂತ ಟೈಮ್ ನಲ್ಲಿ ಗೊತ್ತಾಗೋದು. ನಂತರ ಹೇಗಾದ್ರೂ ಮಾಡಿ ಈಗ ಕಿಟ್ಟಿನ ಬಚಾವ್ ಮಾಡ್ಲೇಬೇಕಲ್ಲ. ಈ ಕಡೆ ತೀರ್ಥಯಾತ್ರೆ ಕೂಡ ಮಿಸ್ ಆಗೋಯ್ತು, ಅದಕ್ಕೂ ಕೂಡ ಹೋಗಕ್ಕಾಗ್ಲಿಲ್ಲ. ಇದಕ್ಕೆಲ್ಲ ಮೇನ್ ಕಾರಣ ಸುಪಾರಿಯನ್ನ ಕೊಟ್ಟಿರುವುದು ವೈಶಾಖ ಮತ್ತೆ ನಮ್ಮ ಒಂದು ಮಾನ್ಯತ. ಸೊ ಇವರಿಂದಾನೇ ಈಗ ಕ್ಯಾನ್ಸಲ್ ಆಗಿದ್ದು. ಜೊತೆಗೆ ಕಿಟ್ಟಿಗೆ ಈ ಒಂದು ಪರಿಸ್ಥಿತಿ, ಜೊತೆಗೆ ಅವರು ಜೀವನ ತೆಗೆದ್ಬಿಡೋರು ಅಷ್ಟರ ಮಟ್ಟಿಗೆ ಅದೇ ಒಂದು ಟೈಮ್ಗೆ ರಾಮಾಚಾರಿ ಬಂದು ಕೂಡ ಇದೀಗ ಕಾಪಾಡಿದ್ದಾನೆ, ಒಂದು ಒಳ್ಳೆ ವಿಚಾರ. ಒಟ್ಟಿನಲ್ಲಿ ಕಿಟ್ಟಿ ಆದಷ್ಟು ಬೇಗ ಸೇಫ್ ಆಗ್ಲಿ. ರಾಮಾಚಾರಿ ಒಟ್ಟಿನಲ್ಲಿ ಈಗ ಫೈಟಿಂಗ್ ಅನ್ನ ಸಹ ಮಾಡಿದ್ದಾನೆ, ಆತ ಕೂಡ ಬಚಾವ್ ಮಾಡಿದ್ದು ಮೇನ್ ಒಂದು ರೀಸನ್ ಅಂತ ಹೇಳ್ಬೋದು. ನಿಜಕ್ಕೂ ಒಂದು ಒಳ್ಳೆ ಟ್ವಿಸ್ಟ್ ಬರ್ತಿದೆ, ಪ್ರತಿಯೊಬ್ಬರು ಸಹ ನೋಡ್ತಾ ಇದ್ದಾರೆ, ಇಷ್ಟ ಪಡ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ, ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ? ಒಂದು ಋತ್ವಿಕ್ ಅವರು ರಾಮಾಚಾರಿ ಮತ್ತು ಕಿಟ್ಟಿ ಎರಡೂ ಪಾತ್ರವನ್ನ ಸೂಪರ್ ಆಗಿ ನಿಭಾಯಿಸ್ತಾ ಇದ್ದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಡುತ್ತೆ, ಪ್ರತಿಯೊಬ್ಬರು ಕೂಡ ಮಿಂಚ್ತಾ ಇದ್ದಾರೆ. ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.